Apr 4. ನಮ್ಮ ಅನುದಿನ ಆಹಾರ ಸೇವೆಗಳಿಂದ ತಮ್ಮೆಲ್ಲರಿಗೂ ಶುಭವಂದನೆಗಳು. ಇಂದಿನ ಶುಭ ಸಂದೇಶ ಯೇಸುವಿನ ಮನೆಯಲ್ಲಿ. ವಿನ್ ಕೋಲಿಯರ್ ಅವರಿಂದ. ಇಂದಿನ ಸತ್ಯವೇದದ ಭಾಗ ಯೋಹಾನ ಅಧ್ಯಾಯ 15 ವಚನ 1ರಿಂದ ವಚನ 11ರವರೆಗೆ. ನಾನೇ ನಿಜವಾದ ದ್ರಾಕ್ಷೇ ಬಳ್ಳಿ, ನನ್ನ ತಂದೆ ತೋಟಗಾರನು. ನನ್ನಲ್ಲಿದ್ದು ಫಲ ಕೊಡದಿರುವ ಪ್ರತಿಯೊಂದು ಕೊಂಬೆಯನ್ನು ಆತನು ತೆಗೆದುಹಾಕುತ್ತಾನೆ. ಫಲ ಕೊಡುವ ಪ್ರತಿಯೊಂದು ಕೊಂಬೆಯು ಹೆಚ್ಚು ಫಲ ಕೊಡುವ ಹಾಗೆ ಅದನ್ನು ಶುದ್ಧಿ ಮಾಡುತ್ತಾನೆ. ನಾನು ನಿಮಗೆ ಹೇಳಿದ ವಾಕ್ಯದ ದೆಸೆಯಿಂದ ಈಗ ಶುದ್ಧರಾಗಿದ್ದೀರಿ. ನೀವು ನನ್ನಲ್ಲಿ ನೆಲೆಗೊಂಡಿರ್ರಿ, ನಾನೂ ನಿಮ್ಮಲ್ಲಿ ನೆಲೆಗೊಂಡಿರುವೆನು. ಕೊಂಬೆಯು ಬಳ್ಳಿಯಲ್ಲಿ ನೆಲೆಗೊಂಡಿರದಿದ್ದರೆ ಹೇಗೆ ತನ್ನಷ್ಟಕ್ಕೆ ತಾನೇ ಫಲ ಕೊಡಲಾರದೋ, ಹಾಗೆಯೇ ನೀವು ನನ್ನಲ್ಲಿ ನೆಲೆಗೊಂಡಿರದಿದ್ದರೆ ಫಲ ಕೊಡಲಾರಿರಿ. ನಾನು ದ್ರಾಕ್ಷೇ ಬಳ್ಳಿ, ನೀವು ಕೊಂಬೆಗಳು. ಒಬ್ಬನು ನನ್ನಲ್ಲಿಯೂ ನಾನು ಅವನಲ್ಲಿಯೂ ನೆಲೆಗೊಂಡಿರದಿದ್ದರೆ ಅವನೇ ಬಹಳ ಫಲ ಕೊಡುವನು. ನೀವು ನನ್ನನ್ನು ಬಿಟ್ಟು ಏನೂ ಮಾಡಲಾರಿರಿ. ಯಾವನು ನನ್ನಲ್ಲಿ ನೆಲೆಗೊಂಡಿರುವುದಿಲ್ಲವೋ ಅವನು ಆ ಕೊಂಬೆಯಂತೆ ಹೊರಕ್ಕೆ ಬಿಸಾಡಲ್ಪಟ್ಟು ಒಣಗಿ ಹೋಗುವನು. ಅಂಥ ಕೊಂಬೆಗಳನ್ನು ಕೂಡಿಸಿ ಬೆಂಕಿಯಲ್ಲಿ ಹಾಕುತ್ತಾರೆ, ಅವು ಸುಟ್ಟು ಹೋಗುತ್ತವೆ. ನೀವು ನನ್ನಲ್ಲಿಯೂ ನನ್ನ ವಾಕ್ಯಗಳು ನಿಮ್ಮಲ್ಲಿಯೂ ನೆಲೆಗೊಂಡಿದ್ದರೆ ಏನು ಬೇಕಾದರೂ ಬೇಡಿಕೊಳ್ಳಿರಿ, ಅದು ನಿಮಗೆ ದೊರೆಯುವುದು. ನೀವು ಬಹಳ ಫಲ ಕೊಡುವುದರಿಂದಲೇ ನನ್ನ ತಂದೆಗೆ ಮಹಿಮೆ ಉಂಟಾಗುವುದು ಮತ್ತು ನನ್ನ ಶಿಷ್ಯರಾಗುವಿರಿ. ತಂದೆ ನನ್ನನ್ನು ಪ್ರೀತಿಸಿದ ಹಾಗೆಯೇ ನಾನೂ ನಿಮ್ಮನ್ನು ಪ್ರೀತಿಸಿದ್ದೇನೆ. ನನ್ನ ಪ್ರೀತಿಯಲ್ಲಿ ನೆಲೆಗೊಂಡಿರ್ರಿ. ನಾನು ನನ್ನ ತಂದೆಯ ಆಜ್ಞೆಗಳನ್ನು ಕೈಕೊಂಡು ನಡೆದು ಆತನ ಪ್ರೀತಿಯಲ್ಲಿ ನೆಲೆಗೊಂಡಿರುವ ಮೇರೆಗೆ ನೀವು ನನ್ನ ಆಜ್ಞೆಗಳನ್ನು ಕೈಕೊಂಡು ನಡೆದರೆ ನನ್ನ ಪ್ರೀತಿಯಲ್ಲಿ ನೆಲೆಗೊಂಡಿರುವಿರಿ. ನನ್ನಲ್ಲಿರುವ ಆನಂದವು ನಿಮ್ಮಲ್ಲಿಯೂ ಇರಬೇಕೆಂತಲೂ ನಿಮ್ಮ ಆನಂದವು ಪರಿಪೂರ್ಣವಾಗಬೇಕೆಂತಲೂ ಇದನ್ನೆಲ್ಲ ನಿಮಗೆ ಹೇಳಿದ್ದೇನೆ. ಮುಖ್ಯ ವಚನ: ನೀವು ನನ್ನಲ್ಲಿ ನೆಲೆಗೊಂಡಿರ್ರಿ, ನಾನೂ ನಿಮ್ಮಲ್ಲಿ ನೆಲೆಗೊಂಡಿರುವೆನು. ಯೋಹಾನ ಅಧ್ಯಾಯ 15 ವಚನ 4. ಹಲವಾರು ವರ್ಷಗಳ ಹಿಂದೆ ನಾವು ಸ್ಥಳೀಯ ಸಾಕುಪ್ರಾಣಿ ಆಶ್ರಯದಿಂದ ಜುನೋ ಎಂಬ ಬೆಳೆದ ಕಪ್ಪು ಬಣ್ಣದ ಬೆಕ್ಕನ್ನು ಮನೆಗೆ ತಂದೆವು. ನಿಜವಾಗಿಯೂ ನಮ್ಮ ಮನೆಯ ಸುತ್ತಲಿದ್ದ ಇಲಿಗಳ ಸಂಖ್ಯೆಯನ್ನು ಕಡಿಮೆಗೊಳಿಸುವ ಉದ್ದೇಶದಿಂದ ನಾನು ಇದನ್ನು ತಂದಿದ್ದೆನು. ಆದರೆ ಕುಟುಂಬದ ಉಳಿದ ಸದಸ್ಯರು ಬೇರೊಂದು ಸಾಕುಪ್ರಾಣಿಯನ್ನು ಬಯಸಿದ್ದರು. ಮೊದಲ ವಾರದಲ್ಲಿ ಆಹಾರದ ದಿನಚರಿಯು ಹೇಗಿರಬೇಕು ಎಂಬುದರ ಕುರಿತು ಸಂಸ್ಥೆಯು ನಮಗೆ ಕಟ್ಟುನಿಟ್ಟಾದ ಸೂಚನೆಗಳನ್ನು ನೀಡಿತು. ಇದರ ಪ್ರಕಾರ ಜುನೋ ಒಂದು ವಾರದಲ್ಲಿ ನಮ್ಮ ಮನೆಯನ್ನು ತನ್ನ ಮನೆ, ತಾನು ಸೇರಿದ ಸ್ಥಳ ಎಂದು ಅರಿತು, ತಾನು ಯಾವಾಗಲೂ ಆಹಾರ ಮತ್ತು ಸುರಕ್ಷತೆಯನ್ನು ಹೊಂದಿರುತ್ತಾನೆ ಎಂದು ತಿಳಿದುಕೊಳ್ಳುತ್ತಾನೆ. ಈ ರೀತಿಯಾಗಿ ಜುನೋ ನಂತರ ಎಲ್ಲೇ ತಿರುಗಾಡಿದರೂ ಕೊನೆಯದಾಗಿ ನಮ್ಮ ಮನೆಗೆ ಬರುತ್ತಾನೆ ಎಂದು ನಮಗೆ ಕಲಿಸಿಕೊಟ್ಟರು. ನಮ್ಮ ನಿಜವಾದ ಮನೆ ನಮಗೆ ತಿಳಿಯದಿದ್ದರೆ ಒಳ್ಳೆಯತನ, ಪ್ರೀತಿ ಮತ್ತು ಅರ್ಥವನ್ನು ಹುಡುಕುತ್ತಾ ವ್ಯರ್ಥವಾಗಿ ಅಲೆದಾಡುವ ಶೋಧನೆಗೆ ಒಳಪಡುತ್ತೇವೆ. ಆದರೆ ನಾವು ನಮ್ಮ ನಿಜವಾದ ಜೀವನವನ್ನು ಕಂಡುಕೊಳ್ಳಲು ಬಯಸಿದರೆ ಯೇಸು ಹೇಳಿದ್ದ "ನೀವು ನನ್ನಲ್ಲಿ ನೆಲೆಗೊಂಡಿರ್ರಿ" ಎಂಬ ವಾಕ್ಯವು ನಮಗೆ ಬಹಳ ಆಪ್ತವಾಗುತ್ತದೆ. ಸತ್ಯವೇದದ ವಿದ್ವಾಂಸರಾದ ಫ್ರೆಡ್ರಿಕ್ ಡೇಲ್ ಬ್ರೂನ್ ಅವರು ನೆಲೆಗೊಂಡಿರ್ರಿ ಎಂಬ ಪದವು ಕುಟುಂಬ ಮತ್ತು ವಾಸಸ್ಥಾನದ ಪ್ರಜ್ಞೆಯನ್ನು ಹೇಗೆ ಪ್ರಚೋದಿಸುತ್ತದೆ ಎಂಬುದನ್ನು ಸುಂದರವಾಗಿ ಪ್ರತಿಪಾದಿಸುತ್ತಾರೆ. ಆದುದರಿಂದ ಬ್ರೂನ್ ರವರು ಯೇಸುವಿನ ಮಾತುಗಳನ್ನು ಈ ರೀತಿಯಾಗಿ ಭಾಷಾಂತರಿಸುತ್ತಾನೆ: ನನ್ನಲ್ಲಿ, ನನ್ನ ಮನೆಯಲ್ಲಿಯೇ ಇರ್ರಿ. ಈ ಸುಂದರವಾದ ಕಲ್ಪನೆಯನ್ನು ಮನದಟ್ಟಾಗಿಸಲು ಬಳ್ಳಿ ಮತ್ತು ಅದರ ಕೊಂಬೆಗಳ ದೃಷ್ಟಾಂತವನ್ನು ಯೇಸುಸ್ವಾಮಿಯು ಉಪಯೋಗಿಸಿದನು. ಕೊಂಬೆಗಳು ಜೀವವನ್ನು ಉಳಿಸಿಕೊಳ್ಳಬೇಕಾದರೆ ಅವುಗಳು ಯಾವಾಗಲೂ ಮುಖ್ಯ ಕಾಂಡಕ್ಕೆ ಸೇರಿಕೊಂಡಿರಬೇಕು, ಅಂದರೆ ಅವುಗಳು ಸೇರಿದ ಸ್ಥಳದಲ್ಲಿ ದೃಢವಾಗಿ ಸ್ಥಿರವಾಗಿರಬೇಕು. ನಮ್ಮ ಸಮಸ್ಯೆಗಳನ್ನು ಪರಿಹರಿಸಲು ಅಥವಾ ನಮಗೆ ಕೆಲವು ಹೊಸ ಬುದ್ಧಿವಂತಿಕೆ ಅಥವಾ ಆಹ್ಲಾದಕರ ಭವಿಷ್ಯವನ್ನು ಒದಗಿಸುವ ಟೊಳ್ಳು ಭರವಸೆಗಳೊಂದಿಗೆ ನಮ್ಮನ್ನು ಆಹ್ವಾನಿಸುವ ಅನೇಕ ಧ್ವನಿಗಳಿವೆ. ಆದರೆ ನಾವು ನಿಜವಾಗಿಯೂ ಜೀವಿಸಬೇಕಾದರೆ ಯೇಸುವಿನಲ್ಲಿ ಉಳಿಯಬೇಕು. ನಾವು ಆತನ ಮನೆಯಲ್ಲಿಯೇ ಇರಬೇಕು. ಯೇಸುವಿನಲ್ಲಿ ನಿಮ್ಮ ಮನೆಯಿಂದ ನಿಮ್ಮನ್ನು ಯಾವುದು ದೂರ ಎಳೆಯುತ್ತದೆ? ಯೇಸು ತನ್ನನ್ನೇ ತಾನು ನಿಮ್ಮ ನಿಜವಾದ ಜೀವದ ಮೂಲವೆಂದು ಹೇಗೆ ತೋರಿಸಿದ್ದಾನೆ? ಪ್ರಾರ್ಥನೆ ಮಾಡೋಣ. ಯೇಸುವೇ, ನಾನು ತಿರುಗಾಡಲು ಇಷ್ಟಪಡುತ್ತೇನೆ. ನನ್ನನ್ನು ಎಲ್ಲ ದಿಕ್ಕುಗಳಿಂದ ಸೆಳೆಯಲಾಗುತ್ತಿದೆ. ಆದರೆ ನಾನು ನಿನ್ನೊಂದಿಗೆ ಮನೆಯಲ್ಲಿರಲು ಬಯಸುತ್ತೇನೆ. ನೀನೇ ನನ್ನ ಜೀವಿತವಾಗಿರುವಿ. ನಿನ್ನಲ್ಲಿ ನೆಲೆಸಲು ನನಗೆ ಸಹಾಯ ಮಾಡು. ಆಮೇನ್.